ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀದಃ ಶ್ರೀಶಃ ಶ್ರೀನಿವಾಸ ಶ್ರೀನಿಧಿ ಶ್ರೀವಿಭಾವನಃ ಶ್ರೀಧರ ಶ್ರೀಕರ ಶ್ರೇಯಃ ಶ್ರೀಮಾನ ಲೋಕತ್ರಯಾಶ್ರಯಃ. ಇದೇ ನವೆಂಬರ್ 27ನೇ ತಾರೀಕಿನಿಂದ ಜನವರಿ 13, 14ನೇ ತಾರೀಕಿನ ತನಕ 48 ದಿವಸಗಳ ಕಾಲ ಕನಕಾಭಿಷೇಕ ಸೇವೆಯ ಮಂಡಲೋತ್ಸವ ಪ್ರಾರಂಭ ಆಗ್ತಾ ಇದೆ. ಈಗಾಗಲೇ ಅನೇಕ ಬಾರಿ ಈ ಸೇವೆ ನಡೆದಿದೆ. ಈ ಬಾರಿ ಧನುರ್ಮಾಸ ಪ್ರಯುಕ್ತ 48 ದಿವಸಗಳ ಈ ಕನಕಾಭಿಷೇಕ ಸೇವೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇದರ ಪೂರ್ಣ ವಿವರವನ್ನು ನಾನು ಇವತ್ತಿನ ದಿವಸ ಇಲ್ಲಿ ನಿಮ್ಮ ಮುಂದೆ ಇಡೋನಿದ್ದೀನಿ. ಇದನ್ನು ಮೊದಲಿನಿಂದ ಕೊನೆಯ ತನಕ ನೀವು ನೋಡ್ತಾ ಹೋಗಿ ಮತ್ತು ಇದರಲ್ಲಿ ನೀವು ಭಾಗವಹಿಸಿ. ಕನಕಾಭಿಷೇಕ ಸೇವೆ ಅಂತಂದರೆ ನಿತ್ಯವೂ ಸರಿಯಾಗಿ ಸೂರ್ಯಾಸ್ತ ಸಮಯದಲ್ಲಿ ಅಥವಾ ಅದಕ್ಕೊಂದು 10 ನಿಮಿಷ ಮೊದಲು ಆ ಶ್ರೀಕರ ನಾರಾಯಣ ದೇವರಿಗೆ ಕನಕಾಭಿಷೇಕ, ಸುವರ್ಣ ವೃಷ್ಟಿ ಅಭಿಷೇಕ ನಡೆಯುತ್ತೆ. ಯಾರು ಕನಕಾಭಿಷೇಕ ಸೇವೆಯನ್ನು ಮಾಡಿಸ್ತಾರೆ ಅವರಿಗೆ ಸಕಲ ವಿಧವಾದ ಸಂಪತ್ತುಗಳು ಪ್ರಾಪ್ತವಾಗುತ್ತೆ. ಶ್ರೀಕರ ನಾರಾಯಣ ದೇವರು ಅಷ್ಟಭುಜಧಾರಿಗಳಾಗಿದ್ದಾರೆ. ತಮ್ಮ ಎರಡು ಕೈಗಳಿಂದ ಅವರು ಬೊಗಸೆಯಲ್ಲಿ ಸಂಪತ್ತನ್ನು ನೀಡುತ್ತಿದ್ದಾರೆ. ಕನಕಾಭಿಷೇಕ ಸೇವೆ ಮಾಡಿಸಿದವರಿಗೆ ಮಾತ್ರ ಅವರು ಸಂಪತ್ತು ಕೊಡಲಿಕ್ಕೆ ಸಿದ್ಧರಾಗಿರೋದಿಲ್ಲ. ಯಾರು ತನ್ನ ಸ್ಮರಣೆ ಮಾಡ್ತಾರೋ ಅವರಿಗೆಲ್ಲರಿಗೂ ಕೂಡ ಅವರು ಸಕಲ ವಿಧವಾದ ಸಂಪತ್ತುಗಳನ್ನು ನೀಡ್ತೀನಿ ಅಂತ ಅವರು ಗರುಡ ಪಕ್ಷಿ ಮೇಲೆ ಕುಳಿತು ಹಾರಿ ನಮ್ಮ ಮನೆಗೆ ಅವರು ಆಗಮಿಸ್ತಾ ಇದ್ದಾರೆ. ಇಂತಹ ಶ್ರೀಕರ ನಾರಾಯಣ ದೇವರಿಗೆ ನಾವು ಕನಕಾಭಿಷೇಕ ಸೇವೆ ಮಾಡುವ ಮೂಲಕವಾಗಿ ನಾವು ಅವರಲ್ಲಿ ಭಕ್ತಿಯನ್ನು ಮಾಡಿದ್ರೆ ಅವರು ಸುಪ್ರಸನ್ನರಾಗೋದರಲ್ಲಿ ಸಂಶಯವೇ ಇಲ್ಲ. ಹಾಗೂ ನಿತ್ಯವೂ ಬ್ರಾಹ್ಮಿ ಮುಹೂರ್ತ ಅದು ಶ್ರೀಕರ ನಾರಾಯಣ ದೇವರು ಮನೆ ಮನೆಗೆ ಆಗಮಿಸುವಂತಹ ಪರ್ವಕಾಲ ಅದು. ಲಕ್ಷ್ಮೀದೇವಿ ಕ್ಷೀರ ಸಮುದ್ರದಲ್ಲಿ ಎಬ್ಬಿಸಿದಾಗ ಅವರು ಶ್ರೀಕರ ನಾರಾಯಣ ಎಂಬ ರೂಪವನ್ನು ಸ್ವೀಕಾರ ಮಾಡಿ ಭಕ್ತರ ಮನೆ ಮನೆಗಳಿಗೆ ಗರುಡ ಪಕ್ಷಿ ಮೇಲೆ ಕುಳಿತು ಆಗಮಿಸ್ತಾರೆ. ಆ ಸಂದರ್ಭದಲ್ಲಿ ನಾವು ಮಲಗಿಕೊಳ್ಳುವುದು ಅಥವಾ ಬೇರೆ ಇನ್ನೇನೋ ಕೆಲಸ ಮಾಡುವುದು ಅದಕ್ಕಿಂತಲೂ ನಾವು ಸಿದ್ಧರಾಗಿ ಶ್ರೀಕರ ನಾರಾಯಣ ದೇವರನ್ನ ನಮ್ಮ ಮನೆಗೆ ಕರೆದುಕೊಂಡು ಅಲ್ಲಿ ಅವರಿಗೆ ಸಹಸ್ರಾರ್ಚನೆ ಹಾಗೂ ಭಕ್ತಿ ಶ್ರದ್ಧೆಗಳಿಂದ ಪೂಜೆಯನ್ನು ಸಲ್ಲಿಸಿದಾಗ ಅವರು ಸುಪ್ರಸನ್ನರಾಗ್ತಾರೆ. ಸೂರ್ಯೋದಯದ ಸಂದರ್ಭದಲ್ಲಿ ಕನಕಾಭಿಷೇಕ ಸೇವೆಯನ್ನು ಮಾಡೋದರಿಂದ ನಮ್ಮ ಜೀವನದ ಎಲ್ಲ ಕಷ್ಟ ಕಾರ್ಪಣ್ಯಗಳು ಕೂಡ ಸಂಪೂರ್ಣವಾಗಿ ಪರಿಹಾರ ಆಗುತ್ತೆ. ಈ ನಿಟ್ಟಿನಲ್ಲಿ ನಿತ್ಯವೂ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಶ್ರೀಕರ ನಾರಾಯಣ ದೇವರಿಗೆ ಸಹಸ್ರಾರ್ಚನೆ ಹಾಗೂ ಕನಕಾಭಿಷೇಕ ಸೇವೆಗಳು ನಡೆಯುತ್ತೆ. ಎಲ್ಲ ವಿಧವಾದ ಕಷ್ಟಗಳು ಪರಿಹಾರ ಆಗುತ್ತೆ. ಅಷ್ಟಕ್ಕೆ ಮುಗಿಯೋದಿಲ್ಲ. ನಿತ್ಯವೂ ಕೂಡ ಭಾಗವತಾದಿ ಗ್ರಂಥಗಳ ಆಧಾರದಲ್ಲಿ ನಮ್ಮ ಜೀವನಕ್ಕೆ ಬೇಕಾಗಿರುವಂತಹ ಅನೇಕ ತತ್ವಗಳು ಹಾಗೂ ನಾವು ಯಾವ ಕಾರಣದಿಂದ ನಾವು ಹಿನ್ನಡೆಯನ್ನು ಹೊಂದಿದ್ದೀವಿ, ನಾವು ಏನನ್ನು ತಿಳಿದುಕೊಂಡ್ರೆ ನಾವು ಆದಷ್ಟು ಬೇಗ ನಾವು ಪ್ರಗತಿಯಲ್ಲಿ ನಾವು ಸಾಗುತ್ತೀವಿ ಹಾಗೂ ನಮ್ಮ ಉದ್ದೇಶವನ್ನು ನಾವು ಶ್ರಮಪಟ್ಟು ಹೇಗೆ ಅದನ್ನು ಪಡೆಯಬಹುದು, ಇದೆಲ್ಲವನ್ನು ಕೂಡ ಆತ್ಯಂತಿಕವಾಗಿ ಅಂದರೆ ಭಗವಂತನ ಸಂಪೂರ್ಣ ಅನುಗ್ರಹ ಪ್ರಾಪ್ತವಾಗುವ ರೀತಿಯಲ್ಲಿ ನಿತ್ಯವೂ ಮಾರ್ಗದರ್ಶನದ ನಾವು ಅನೇಕ ಆಡಿಯೋಗಳನ್ನು ಕೂಡ ಹಾಗೂ ಪ್ರವಚನಗಳನ್ನು ಕೂಡ ನಿಮಗೆ ಮಾತ್ರ ನಾವು ಕಳಿಸಿಕೊಡ್ತೀವಿ. ಮತ್ತು ನಿತ್ಯವೂ ಕೂಡ ಶ್ರೀಕರ ನಾರಾಯಣ ದೇವರ ಧ್ಯಾನವನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಸಹಸ್ರಾರ್ಚನೆ ನಡೆಯುವ ಸಂದರ್ಭದಲ್ಲಿ ಅದರ ಅನುಷ್ಠಾನ ಕೂಡ ಇರುತ್ತೆ. ಹೀಗೆ ಅನೇಕ ವಿಧವಾದ ಆಚರಣೆಗಳ ಅಂದರೆ ಕರ್ಮಾಚರಣೆ ಹಾಗೂ ಜ್ಞಾನ ಸಂಪಾದನೆ ಇದೆರಡರ ಮೂಲಕವಾಗಿ ನಾನು 48 ದಿವಸಗಳ ಕಾಲ ಸೇವೆಯನ್ನು ಮಾಡಿದ್ರೆ ನಾವು ಅಂದುಕೊಂಡದ್ದು ಸಿಗುವುದು ನಿಶ್ಚಯ. ನಿಮಗೆ ಗೊತ್ತಿರ್ಬೋದು, ನಾವು ಅಂದುಕೊಂಡದ್ದನ್ನು ನಾವು ಪಡೆಯೋಕ್ಕೆ ನಿತ್ಯವೂ ಒಂದು 20 ದಿವಸ ಪ್ರಯತ್ನ ಪಟ್ಟರೆ ಸಾಕು, ಅದು ಸಿಗುತ್ತೆ ಅಂತ ನೀವು ಬೇರೆ ಕಡೆ ಕೂಡ ಕೇಳಿರ್ತೀರ. ಆದರೆ ಇಲ್ಲಿ ಹೇಗೆ ಅಂದರೆ ಅದು ದೇವತಾನುಗ್ರಹದಿಂದ, ಭಗವದ್ ಅನುಗ್ರಹದಿಂದ ಪ್ರಾಪ್ತವಾಗುವಂತೆ 48 ದಿವಸಗಳ ಕಾಲ ಮಂಡಲೋತ್ಸವದಲ್ಲಿ ಅದು ನಡೆಯುತ್ತೆ. ಮಂಡಲ ಅಂತಂದರೆ ಒಂದು ಸಂಪೂರ್ಣವಾದ ವೃತ್ತಾಕಾರ ಅಂತ ಅರ್ಥ. ಅದು 48 ಅನ್ನುವಂಥದ್ದು ಒಂದು ಮಂಡಲ ಅಂತ ನಮ್ಮ ಪ್ರಾಚೀನರು ಅದಕ್ಕೊಂದು ಗೆರೆ ಹಾಕಿ ಕೊಟ್ಟಿದ್ದಾರೆ. ಆದ್ದರಿಂದ ನಾವು 48 ದಿವಸಗಳ ಕಾಲ ಸೇವೆಯನ್ನು ಮಾಡಿದ್ರೇ ಅದು ಪೂರ್ಣವಾದ ಒಂದು ರೌಂಡ್ ಆಗುತ್ತೆ ಹಾಗೂ ಪೂರ್ಣವಾದ ಪರಿಪೂರ್ಣತೆ ಅದಕ್ಕೆ ಬರುತ್ತೆ. ಅದಕ್ಕೋಸ್ಕರ ಅದರಲ್ಲಿ ಎಲ್ಲ ವಿಧವಾದ ಶಕ್ತಿಗಳು ತುಂಬಿರುತ್ತೆ. ಆ ಮಂಡಲದಲ್ಲಿ ನಾವು ನಿತ್ಯವೂ ಕೂಡ ಏನೇನು ನಾವು ಸೇವೆಯನ್ನು ಮಾಡಿರ್ತೀವಿ ಅದರ ತಪಶಕ್ತಿ ಅದರಲ್ಲಿ ಸೇರಿರುತ್ತೆ. ಆ ಮಂಡಲ ನಮ್ಮ ಜೀವನದ ಚಕ್ರ ಇದ್ದಂತೆ ಇರುತ್ತೆ. ಅದರಲ್ಲಿ 2 ಕರ್ಮಚಕ್ರಗಳು, 2 ಜ್ಞಾನಚಕ್ರಗಳು, ಹೀಗೆ ಒಟ್ಟು 4 ಬಗೆಯ ಆರಾಧನೆಗಳು ನಿತ್ಯವೂ ಕೂಡ ನಡೆಯುತ್ತೆ. ಈ ಬಾರಿ ಧನುರ್ಮಾಸ ಬಂದಿದೆ. ಧನುರ್ಮಾಸ ಪ್ರಯುಕ್ತವಾಗಿ ನಾವು 48 ದಿವಸಗಳ ಈ ಸೇವೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ನವೆಂಬರ್ 27ನೇ ತಾರೀಕು ಪ್ರಾರಂಭ ಆಗುತ್ತೆ. ಜನವರಿ 14, 15ನೇ ತಾರೀಕು ತನಕ ಇದು ಮಂಡಲೋತ್ಸವ ನಡೆಯುತ್ತೆ. ಈ ಧನುರ್ಮಾಸ ಪ್ರಾರಂಭ ಆಗೋದು ಡಿಸೆಂಬರ್ 17ನೇ ತಾರೀಕಲ್ಲಿ ಪ್ರಾರಂಭ ಆಗುತ್ತೆ. ಅದಕ್ಕೂ ಮೊದಲು ಒಂದು 15 ದಿವಸ ಮೊದಲು ಈ ಕನಕಾಭಿಷೇಕ ಸೇವೆ ಪ್ರಾರಂಭ ಆಗುತ್ತೆ. ಧನುರ್ಮಾಸದಲ್ಲಿ ನಿತ್ಯವೂ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಹುಗ್ಗಿ ನೈವೇದ್ಯವನ್ನು ಮಾಡಬೇಕು. ಲಕ್ಷ್ಮೀನಾರಾಯಣ ದೇವರ ಪೂಜೆಯನ್ನು ಅತ್ಯಂತ ಶ್ರದ್ಧಾಭಕ್ತಿಗಳಿಂದ ನಾವು ಮಾಡಬೇಕು. ಹಾಗೂ ನಿತ್ಯವೂ ಲಕ್ಷ್ಮೀ ಪೂಜೆ ತುಂಬ ವಿಶೇಷ. ನಿತ್ಯವೂ ಲಕ್ಷ್ಮೀ ದೇವಿಗೆ ಅರ್ಘ್ಯ ಪ್ರದಾನಾದಿಗಳಿರುತ್ತೆ. ಹೀಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಧನುರ್ಮಾಸದ ಪೂಜೆ ಬಹಳ ಫಲದಾಯಕ. ನಿಮಗೆಲ್ರಿಗೂ ಕೂಡ ಗೊತ್ತಿರುವಂಥ ವಿಚಾರವೇ ಆಗಿದೆ. ಯಾರು ಈ ರೀತಿಯಲ್ಲಿ ಅಂದರೆ ಲಕ್ಷ್ಮೀನಾರಾಯಣರ ಪೂಜೆಯಲ್ಲಿ ವಿಶೇಷವಾಗಿದ್ದಾಗ, ಇನ್ನು ಅಷ್ಟಭುಜಧಾರಿಗಳಾಗಿರುವಂತಹ ಶ್ರೀಕರ ನಾರಾಯಣ ದೇವರ ಪೂಜೆ ಮತ್ತೆಷ್ಟು ವಿಶೇಷ ಫಲದಾಯಕ, ಇದರಲ್ಲಿ ಸಂದೇಹವೇ ಇಲ್ಲ. ಆದ್ದರಿಂದ ನೀವು ಈ ಕನಕಾಭಿಷೇಕ ಸೇವೆಯಲ್ಲಿ ನೀವು ತೊಡಗಿಕೊಳ್ಳಿ. ಅದಕ್ಕೇನು ಹೆಚ್ಚು ಏನು ದುಬಾರಿ ಸೇವೆಯ ಕಾಣಿಕೆ ಅಂತೆಲ್ಲ ಏನೂ ಇರಲ್ಲ. ಇದರ ಬಗ್ಗೆ ನೀವು ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನೀವು ಪಡೆದುಕೊಳ್ಳುವುದಕ್ಕೋಸ್ಕರ ನಮಗೆ ವಾಟ್ಸಾಪ್ ಸಂಪರ್ಕ ಮಾಡಿ. ಇಲ್ಲಿ 2 ಪ್ರಯೋಜನ ಇದೆ. ಒಂದು, ಧನುರ್ಮಾಸದ ಆಚರಣೆ ಅಖಂಡವಾಗಿ ನಡೆಯೋದ್ರಿಂದ ಸಂಪತ್ತು ಬರುತ್ತೆ. ಇನ್ನೊಂದು, 48 ದಿವಸಗಳ ಕಾಲ ಅಖಂಡವಾಗಿ ಸೇವೆ ಮಾಡೋದ್ರಿಂದಲೂ ಕೂಡ ಸಂಪತ್ತು ಬರುತ್ತೆ, ಕಷ್ಟ ಕಾರ್ಪಣ್ಯಗಳು ಪರಿಹಾರ ಆಗುತ್ತೆ.
ನಾವು ಧನುರ್ಮಾಸ ಈ ಮಂಡಲೋತ್ಸವ ಸೇವೆ ಮುಗಿದ ಮೇಲೆ ನಿಮ್ಮ ಮನೆಗೆ ನಾವು ಶ್ರೀಕರ ನಾರಾಯಣ ದೇವರ ಚಿತ್ರ ಸಹಿತವಾಗಿ ಪ್ರಸಾದವನ್ನು ಕೂಡ ನಾವು ನಿಮಗೆ ಕಳುಹಿಸಿ ಕೊಡ್ತೀವಿ. ಹಾಗೂ ವಿಶೇಷವಾದ ಸಂಪರ್ಕದಲ್ಲಿ ನಾವು ಯಾವಾಗಲೂ ನಿಮ್ಮ ಜೊತೆಯಲ್ಲಿ ನಾವು ಇರ್ತೀವಿ. ಆದ್ದರಿಂದ ನೀವು ನವೆಂಬರ್ 27ನೇ ತಾರೀಕು ಪ್ರಾರಂಭವಾಗುವಂಥ ಈ ಕನಕಾಭಿಷೇಕ ಸೇವೆಯಲ್ಲಿ ನೀವು ತೊಡಗಿಕೊಳ್ಳಿ. ಯಸ್ಸರ್ವ ಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.